ನಮಸ್ಕಾರ ವೀಕ್ಷಕರೇ. ಈ ಕ್ಯಾನ್ಸರ್ ಅನ್ನುವಂಥದ್ದು ಇನ್ನೂವರೆಗೂ ತುಂಬ ಈ ಮಾನವನ ಒಂದು ಇದನ್ನೇ ಪೀಳಿಗೆನೇ ಕಾಡ್ತಾ ಇರುವಂಥ ಒಂದು ಭಾರಿ ಕೆಟ್ಟ ವೈರಸ್ ರೋಗ. ಇದಕ್ಕೆ ತುತ್ತಾಗದಿರೋರು ಯಾರೂ ಇಲ್ಲ. ಹಾಗೆ ಒಂದು ವೇಳೆ ಬಂದರೂ ಒಂದು ಪ್ರಾರಂಭದ ಒಂದು ಸ್ಟೇಜ್ಗಳಲ್ಲಿ ಅದನ್ನು ಗುಣನೂ ಪಡಿಸ್ಬೋದು ಅನ್ನುವಂಥ ಒಂದು ವಿಷಯ. ಇದು ನೋಡಿದಾಗ ಹಿರಿಯರಿಗೆ ಆಗುವಂಥ ಪರಿಸ್ಥಿತಿನಲ್ಲಿ ಅದನ್ನು ತಡ್ಕೊಳ್ಳೋ ಶಕ್ತಿ ಇರುತ್ತೆ, ಅವ್ರಿಗೆ ಗ್ರಹಿಸ್ಕೊಳ್ಳೋ ಶಕ್ತಿ ಇರುತ್ತೆ. ಪಾಪ ಚಿಕ್ಕ ವಯಸ್ಸು ಮಗು, ಇನ್ನು 7 ವಯಸ್ಸು ಇಂಥ ಒಂದು ಹೆಣ್ಣು ಮಗುಗೆ, ತನ್ವಿಕಾಗೆ ಬ್ಲಡ್ ಕ್ಯಾನ್ಸರ್ ಅಂತಾರೆ. ಭಾರಿ ಭಾರಿ ಬೇಜಾರಾಗುತ್ತೆ. ನಾನು ಇತ್ತೀಚೆಗೆ ನಮ್ಮ ಮನೆ ಬಂಗಾರಮ್ಮ ಅಂತ ಅವ್ರಿಗೂ ಇಂಟೆಸ್ಟೈನ್ ಕ್ಯಾನ್ಸರ್, ಸ್ಟಮಕ್ ಕ್ಯಾನ್ಸರು 4ನೇ ಹಂತದಲ್ಲಿದ್ದರು. ಅವರೀಗ ಇತ್ತೀಚೆಗೆ ನನ್ನ ತಾಯಿಯವರ ಜೊತೆಲೇ ಅವರು ತೀರ್ಕೊಂಬಿಟ್ರು. ನಾನು ಎಷ್ಟೋ ಕಷ್ಟಪಟ್ಟು ಪ್ರಯತ್ನ ಪಟ್ಟು ಅಮ್ಮನ ಉಳಿಸ್ಬೇಕು ಅಂತ ತುಂಬ ಒದ್ದಾಡಿದೆ. 6 ತಿಂಗಳವರೆಗೂ ಹೇಗೋ ಬದುಕು ಉಳಿದ್ರು, ಆಮೇಲೆ ಆಗಲಿಲ್ಲ, ಪ್ರಾಣ ಕಳ್ಕೊಂಬಿಟ್ರು ಅವರು. ಈ ಮಗು ಪಾಪ ಬದುಕಬೇಕು, ಬಾಳಬೇಕು, ಚೆನ್ನಾಗಾಗಬೇಕು. ಆ ಬೋನ್ ಮ್ಯಾರೋ ಇದನ್ನೇ ಬದಲಾಯಿಸಿ DNA ಸಿಸ್ಟಮೇ ಚೇಂಜ್ ಮಾಡ್ತಾಯಿದ್ದಾರೆ. ಸೊ ರಕ್ತದಲ್ಲಿ ಬಂದಿರತಕ್ಕಂಥ ಕ್ಯಾನ್ಸರು ಮತ್ತೆ ಅದು ಎಲ್ಲಿ ಸ್ಪ್ರೆಡ್ ಆಗದಿರೋ ಥರ ಫ್ರೆಶ್ ಆಗಿ ಆ ಮಗು ಚೆನ್ನಾಗಿ ಮತ್ತೆ ಒಂದು ಪುನರ್ಜನ್ಮ ಪಡೆದು ನಿಮ್ಮೆಲ್ಲರ ಒಂದು ಸಹಾಯದಿಂದ ನೋಡಿ, ಎಲ್ಲೋ ದೇವಸ್ಥಾನಕ್ಕೆ ಸಾವಿರಾರು ರೂಪಾಯಿ ಹಾಕ್ತೀವಿ, ನಮ್ಮ ವರ್ಚಸ್ಸನ್ನು ಇನ್ನೊಂದಷ್ಟು ಹೆಚ್ಚಿಸ್ಕೊಳ್ಳೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಅದು ಒಂದು ಜೀವ ಪರದಾಡ್ತಾ ಇದೆ, ಬದುಕಬೇಕು ಅಂತ ಒದ್ದಾಡ್ತಾ ಇದೆ ಅಂದಾಗ ನಾವು ಸ್ವಲ್ಪ ಈ ಕಡೆ ಆ ಕಡೆ ತಿರುಗಿ ನೋಡೋಕ್ಕೆ ಯೋಚನೆ ಮಾಡ್ತೀವಿ. ದಯವಿಟ್ಟು ಒಂದು ಚಿಕ್ಕ ಮಗುನೇ ಅದು ಪಾಪ ಬದುಕಬೇಕು ಅಂತ ಆಸೆ ಪಡ್ತಾ ಇದೆ. ಈಗ 10ನೇ ತಾರೀಕು ಚಿಕಿತ್ಸೆ ಇದೆ. ಅವರ ತಂದೆಯವರು ಪಾಪ ಅವರೇ ಆ ಬೋನ್ ಮ್ಯಾರೋ ಇದಕ್ಕೆ ಅಡ್ಮಿಟ್ ಆಗಬೇಕಾಗಿದೆ. ಅವರ ಒಂದು ಬೋನ್ ಮ್ಯಾರೋ ಇದನ್ನು ಆ ಮಗಳಿಗೆ ಕೊಟ್ಟು ಅವಳನ್ನ ಮತ್ತೆ ಉಳಿಸ್ಬೇಕು. ಸೆಂಟ್ ಜಾನ್ಸ್ ಹಾಸ್ಪಿಟಲ್ನಲ್ಲಿ ಈ ಟ್ರೀಟ್ಮೆಂಟ್ ನಡೀತಾ ಇದೆ. ನಾನು ಜನಗಳನ್ನೆಲ್ಲನೂ ತುಂಬ ನಮ್ರತೆಯಿಂದ, ನಿಮ್ಮ ಮನಸ್ಸು ದೊಡ್ಡದಾಗಿರಲಿ, ಕರುಣೆ ದೊಡ್ಡದಾಗಿರಲಿ, ಪಾಪ ಆ ಮಗುನ ಉಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಿಮ್ಮಿಂದ ಏನು ಸಹಾಯ ಮಾಡೋಕ್ಕಾಗುತ್ತೋ ದಯವಿಟ್ಟು ಎಲ್ಲರೂ ಸೇರಿ ಕೈಗೂಡಿಸಿದ್ರೆ ಪಾಪ ಆ ಮಗು ಬದುಕುಳಿತದೆ. ಪಾಪ ತಂದೆಗೊಂದು ಪ್ರಯತ್ನ ಪಟ್ಟಿದ್ದಕ್ಕೊಂದು ಒಂದು ಒಂದು ತೃಪ್ತಿನ ಒಂದು ಸಂತೋಷ, ಅದು ಬೆಲೆ ಕಟ್ಟಕ್ಕಾಗದಿರ್ತಕ್ಕಂಥ ಒಂದು ಮಾಣಿಕ್ಯ. ಇವೆಲ್ಲ ನಮ್ಮ ಕೈಲಿಗಿನ್ನ ನಿಮ್ಮೆಲ್ಲರ ಕೈಲಿ ಇದು ಸಾಧ್ಯತೆ ಆಗಕ್ಕೆ ಸಾಧ್ಯ ಇದೆ ಅಂತ ನಾನು ನಂಬ್ತಾ ನಿಮ್ಮ ಹತ್ರ ನಾನು ಮತ್ತೊಂದು ಸರಿ ಕಳಕಳಿಯಿಂದ ನಿಮ್ಮ ಕರುಣೆಯ ಒಂದು ಹೊಳೆನ ದಯವಿಟ್ಟು ಹರಿಸ್ರಿ, ಆ ಮಗುನ ತನ್ವಿಕಾನ ದಯವಿಟ್ಟು ಉಳಿಸ್ರಿ, ಬಾಳಿಸ್ರಿ, ಬೆಳಗಿಸ್ರಿ. ನಮಸ್ಕಾರ.